ಆ, ನಗರಸಭೆಯ ವಾರ್ಷಿಕ ಆಯವ್ಯಯ ಆ, ತಯಾರಿಸಲಿಕ್ಕೆ ಸಾರ್ವಜನಿಕರಿಂದ ಸಲಹೆ ಸೂಚನೆಗಳು ಆ, ತಗೋಬೇಕು ತಗೋಬೇಕಂತ ಕಾನೂನಿನಲ್ಲಿದೆ ಮತ್ತು ಕೆ ಎಂ ಬಿ ಆರ್ ರೂಲಲ್ಲಿದೆ. ಅದಕ್ಕೆ ಸಾರ್ವಜನಿಕರು ಏ, ನಗರಸಭೆಯಿಂದ ಬರ್ತಕ್ಕಂಥ ಆದಾಯ ಮತ್ತು ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ಇದರಲ್ಲಿ ಅಲ್ಲಿ ಕಾನ ಖರ್ಚು ಮಾಡಲಿಕ್ಕೆ ತಮ್ಮ ಯಾವುದೇ ಕಾಮಗಾರಿ ಮಾಡಬೇಕು, ಯಾವುದಿಲ್ಲ ಅಂದ್ರೆ ಮೂಲಭೂತ ಸೌಕರ್ಯ ಮಾಡಲಿಕ್ಕೆ ತಮ್ಮ ಸಲಹೆ ಸೂಚನೆಗಳನ್ನ ಕೊಡ್ಬೇಕಂತೇಳಿ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇಪ್ಪತ್ತಾರನೇ ಸಾಲಿಗೆ ನಮ್ಮ ಇಳಕಲ್ ನಗರಸಭೆಯ ಆಯವ್ಯಯ ಅಂದ್ರೆ ಬಜೆಟ್ ತಯಾರಿಯ ಕುರಿತು ಒಂದು ಸಭೆಯನ್ನ ಸಾರ್ವಜನಿಕರ ಜೊತೆ ಮಾಡಿ ಸಾರ್ವ ಸಾರ್ವಜನಿಕರಿಂದ ಸಲಹೆ ಸೂಚನೆಗಳನ್ನು ತಗೊಂಡು ನಾವು ಬಜೆಟ್ ತಯಾರಿ ಮಾಡಬೇಕಾಗಿತ್ತು. ಅದು ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇರೋದ್ರಿಂದ ಇವತ್ತಿನ ದಿವಸ ನಾವನ್ನ ಮಾನ್ಯ ಅಧ್ಯಕ್ಷರ ಅಧ್ಯಕ್ಷತೆಯೊಳಗ ನಾವು ಇವತ್ತಿನ ದಿವಸ ಸಭೆ ಕರೆದಿದ್ದೀವಿ. ಈ ಸಭೆಯಲ್ಲಿ ತಮ್ಮಲ್ಲಿ ನಾನು ಒಂದು ವಿನಂತಿ ಮಾಡುವುದೇನೆಂದ್ರೆ, ಬಜೆಟ್ ಅನ್ನ ನಾವು ಸರ್ಕಾರಿ ನಿಯಮಾವಳಿಗಳ ಪ್ರಕಾರ ನಮ್ಮ ಕಾರ್ಯಾಲಯದ ಸಿಬ್ಬಂದಿಯವರು, ನಮ್ಮ ಸರ್ವ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಉಪಾಧ್ಯಕ್ಷರು ಸೇರಿ ನಾವು ತಯಾರಿ ಮಾಡ್ತೀವಿ. ಈ ಬಜೆಟ್ ನಲ್ಲಿ ಹೊಸದಾಗಿ ನಮ್ಮ ನಗರದ ಅಭಿವೃದ್ಧಿಗಾಗಿ, ಸರ್ವತೋಮುಖ ಅಭಿವೃದ್ಧಿಗಾಗಿ ತಾವೇನಾದರೂ ಸಲಹೆ ಸೂಚನೆಗಳನ್ನು ಕೊಟ್ಟಂತಂದ್ರೆ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ. ಅದನ್ನು ನಿಯಮಾನುಸಾರ ಪರಿಶೀಲನೆ ಮಾಡಿ ಆ, ನಮಗ ಅನುದಾನದ ಲಭ್ಯತೆಯ ಆಧಾರದ ಮೇಲೆ ನಾವು ಆ ಬಜೆಟ್ ಅನ್ನ ತಯಾರು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲಾಸ್ಟ್ ಬಜೆಟ್ ಮೀಟಿಂಗ್ ನಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರು. ಅದು ಶವವಾಹನ ಖರೀದಿ ಮಾಡುವುದಾಗಿರಬಹುದು, ಮತ್ತೆ U G D charge charge ಅನ್ನು ಇಂಪ್ಲಿಮೆಂಟ್ ಮಾಡುವುದಾಗಿರಬಹುದು, ಮತ್ತೆ ಆ, ಉದ್ಯಾನವನಗಳನ್ನ ಡೆವಲಪ್ಮೆಂಟ್ ಮಾಡುವುದಾಗಿರಬಹುದು, ಇನ್ನಿತರ ಬ- ಸಾಕಷ್ಟು ವಿಷಯಗಳ ಬಗ್ಗೆ ನಾವು ಲಾಸ್ಟ್ ಟೈಮ್ ಏನ್ ಸಭೆ ಮಾಡಿದ್ವಿ. ಅವತ್ತಿನ ದಿವಸ ಸಾರ್ವಜನಿಕರಿಂದ ಸಲಹೆ ಸೂಚನೆಗಳನ್ನು ಬಂದಿದ್ದು. ಅದಕ್ಕೆ ತಕ್ಕಂಗೆ ನಾವು ಈಗಾಗಲೇ ಫಿಫ್ಟೀನ್ ಫೈನಾನ್ಸ್ ನಲ್ಲಿ ಗಾರ್ಡನ್ ಅಭಿವೃದ್ಧಿಗಾಗಿ ನಲವತ್ತೆಂಟು ಲಕ್ಷ ರೂಪಾಯಿಗಳನ್ನ ನಾವು ರಿಸರ್ವ್ ಮಾಡಿ ಟೆಂಡರ್ ಮಾಡಿದ್ವಿ. ಟೆಂಡರ್ ನಲ್ಲಿ ಯಾರು ನಾಲ್ಕು ಸರ್ವೆ ಕಾಲ್ ಆದ್ರೂ ಯಾರು ಪಾರ್ಟಿಸಿಪೇಟ್ ಮಾಡದೇ ಇರುವುದರಿಂದ ಟೆಂಡರ್ ಅನ್ನು ಮತ್ತೊಮ್ಮೆ ನಾವು ಕಾಲ್ ಮಾಡಿದ್ವಿ. ಜೊತೆ ಜೊತೆಗೆ ಶವವಾಹನಕ್ಕೆ ಏನ್ ಸಂಬಂಧಪಟ್ಟಂಗ ನಮ್ಗೆ ಲಾಸ್ಟ್ ಟೈಮ್ ಸಲಹೆಯನ್ನು ಕೊಟ್ಟಿದ್ರು. ಈಗಾಗಲೇ ನಾವು ನಗರಸಭೆಯಿಂದ ಒಂದು ಶವ ಹೊಸದಾಗಿ ಒಂದು ಶವವಾಹನವನ್ನು ಸಹ ಖರೀದಿ ಮಾಡಿದ್ದೀವಿ. ಅದೇ ರೀತಿಯಾಗಿ ವಾಣಿಜ್ಯ ಮಳಿಗೆಗಳ ಬಗ್ಗೆ ಕೇಳಿದ್ರು. ನಮ್ಮ ವಾಣಿಜ್ಯ ಮಳಿಗೆಗಳಿಗಾಗಿ ನಿಯಮಾನುಸಾರ ನಾವು ಆ, ಉನ್ನ ಮೇಲ್ ಮೇಲಾಧಿಕಾರಿಗಳಿಂದ ಪರ್ಮಿಷನ್ ತಗೊಂಡು ಟೆಂಡರ್ನು ಕಾಲ್ ಮಾಡಿದ್ವಿ. ಆದ್ರೆ ಟೆಂಡರ್ ನಲ್ಲಿ ಯಾರು ಭಾಗವಹಿಸದೇ ಇರುವುದರಿಂದ ಟೆಂಡರ್ ಅನ್ನ ನಾವು ಮತ್ತೆ ಮುಂದಕ್ಕೆ ಹಾಕಿದ್ವಿ. ಈ ಆ, ಅದನ್ನು ಮತ್ತೆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ನಾವು ಸಲ್ಲಿಸಿದ್ವಿ. ಅಲ್ಲಿ ಸರ್ಕಾರದಿಂದ ಅಪ್ರೂವಲ್ ಆಗಿ ಬಂತಂದ್ರೆ ಮತ್ತೆ ನಾವು ರೀಟೆಂಡರ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ. ಅದೇ ರೀತಿಯಾಗಿ ಆ, ಆರೋಗ್ಯ ನಿಧಿ ಸ್ಥಾಪಿಸಲಿಕ್ಕೆ ಅಂತ ಹೇಳಿ ಒಂದು ಪ್ರಸ್ತಾಪವನ್ನ ಮಾಡಿದ್ರು. ಆ ಆರೋಗ್ಯ ನಿಧಿ ಸ್ಥಾಪಿಸಲಿಕ್ಕೆ ಪ್ರಸ್ತಾಪ ಮಾಡಿದಂತೆ ಲಾಸ್ಟ್ ಟೈಮ್ ನಾವು ನಾವು ನಮ್ಮೆಲ್ಲ ಸರ್ವ ಸದಸ್ಯರು ಅದರ ಬಗ್ಗೆ ನಾವು ಸಾಮಾನ್ಯ ಸಭೆಯಲ್ಲಿ ಅದರ ಬಗ್ಗೆ ಚರ್ಚೆ ಮಾಡಿ ಒಂದು ಸೂಕ್ತವಾದ ಆರೋಗ್ಯ ನಿಧಿಯನ್ನ ನಾವು ಇಡ್ಲಿಕ್ಕೆ ಈಗಾಗಲೇ ಕ್ರಮ ಕೈಗೊಂಡಿವಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿಯಾಗಿ ಈ ಸಲನೂ ಸಹ ಈ ಸಲನೂ ಸಹ ಅಂದ್ರೆ ಈ ವರ್ಷಕ್ಕೆ ಅಂದ್ರೆ ಮುಂದ್ ಮುಂದೆ ಏಪ್ರಿಲ್ ಒಂದನೇ ತಾರೀಕಿನಿಂದ ನಾವೇನು ಹೊಸ ವರ್ಷ ಪ್ರಾರಂಭ ಆಗ್ತೈತಿ. ಆ ಅಲ್ಲಿ ಏನಾದರೂ ತಾವು ಸರ್ವ ಊರಿನ ಸರ್ವತೋಮುಖ ಅಭಿವೃದ್ಧಿಗಾಗಿ ಏನಾದರೂ ಸಲಹೆ ಸೂಚನೆಗಳನ್ನು ಕೊಡೋದ್ರಂದ್ರೆ ಕೊಟ್ರಂದ್ರೆ ಈಗ ನಮ್ಮ ಅಧ್ಯಕ್ಷರು ಅದನ್ನು ಸಹ ಕನ್ಸಿಡರೇಷನ್ ಮಾಡಿ ನಮ್ಮೆಲ್ಲ ಸರ್ವ ಸದಸ್ಯರ ಜೊತೆ ಒಂದು ಕೂಲಂಕುಷವಾಗಿ ಆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಮಾಡಿಕೊಂಡು ಅದನ್ನು ಸಹ ನಾವು ಇಂಪ್ಲಿಮೆಂಟೇಷನ್ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ತಾವು ಯಾವ್ದಾದ್ರು ಏನಾದ್ರು ಸಲಹೆ ಸೂಚನೆಗಳನ್ನು ಕೊಡೋರಿದ್ರೆ ಅಂತಂದ್ರೆ ಕೊಡಬಹುದು ಅಂತೇಳಿ ಈ ವೇದಿಕೆ ಮೂಲಕ ನಮ್ಮ ನಗರದ ಎಲ್ಲ ಸಾರ್ವಜನಿಕರಿಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ.
ಕಂಟಿಸಿ ಗೊರಬಾಳಕಿಲಿಂದ ದರ್ಗಕ್ಕೆ ಹೋದ ದಾರಿ ಅಂದ್ರೆ ಪೂರ್ತಿ ರೋಡ್ ಹಾಳಾಗಿದೆ.
ಅದು ನಮಗೆ ಸ್ಮಶಾನ ಅಭಿವೃದ್ಧಿ. ನಾನು ಬಹಳ ದಿನಗಳಿಂದ ಪ್ರತಿ ವರ್ಷ ಅನೇಕ ಸತಿ ಕೇಳ್ಕೊತಾ ಬಂದಿದ್ದೀನಿ. ಹಿಂದಿದ್ದಂಥ ಆಡಳಿತ ಮಂಡಳಿಗೆ, ಈ ವರ್ಷದ್ದಂತ ಈಗಿದ್ದಂಥ ಆಡಳಿತ ಮಂಡಳಿಗೆ, ಸನ್ಮಾನ್ಯ ಶಾಸಕರಿಗೆ ಮೊನ್ನೆ ಗಮನಕ್ಕೆ ತಗೊಂಡ್ಬಂದಿದ್ದೀನಿ. ಅವರು ಕೂಡ ಬಹಳ ಸ್ಪಂದಿಸಿದರು. ಮೇಡಮ್ ಅವರು ಸನ್ಮಾನ್ಯ ಹೇಳಿದ್ದೀನಿ, ಸಾಹೇಬರಿಗೂ ನಾನು ಖುದ್ದಾಗಿ ಮಾತಾಡಿದ್ದೀನಿ. ಎಲ್ಲರಿಗೂ ಎಲ್ಲ ಸದಸ್ಯರಿಗೂ ಗೊತ್ತಿದೆ, ಬಹಳ ಅಲ್ಲೋಲ ಕಲ್ಲೋಲಾಗಿದೆ. ಯಾರಾದರೂ ನಮ್ದು ಅಂತಿಮ ದಿನ ಅಲ್ಲೇ ಆಗೋದು. ದಯವಿಟ್ಟು ಅದನ್ನೊಂದು ಪರಿಗಣಿಸಿದೆ, ಅದು ನಮ್ಮ ಅಂತಿಮ ಅಲ್ಲೇ ಆಗುತ್ತೆ. ನಾ ಈ ನಿಮಿತ್ತ ಮಾತ್ರ, ಬಟ್ ಪರ್ಮನೆಂಟ್ ಅಲ್ಲೇ ಇದೆ. ಅದನ್ನ ತಾವು ಎಷ್ಟು ಮಟ್ಟಿಗೆ ಆ, ಇದನ್ನು ಹೋಗ್ಲಿಕ್ಕೆ ಅಲ್ಲಿ ಅಂತಿಮ ಕಾರ್ಯಗಳು ಮಾಡಲಿಕ್ಕೆ ಸಾಧ್ಯ ಆಗದಿರುವಂಥ ಪರಿಸ್ಥಿತಿ ಬಂದಿದೆ, ಅಲ್ಲಿ ಸಾಧ್ಯ ಆಗದಿರುವಂಥ ಪರಿಸ್ಥಿತಿ ಬಂದಿದೆ. ಸೊ ಅದನ್ನ ನಾವೇ ಅಲ್ಲಿ ಕಣ್ಣು ಕಣ್ ಕಣ್ಕೊಂಡಂಥದ್ದು. ಅಲ್ಲಿ ಮೇಲೆ ತಗಡು ಶೀಟ್ ಇಲ್ಲ. ಎಸ್ಪೆಷಲಿ ನಾವು ಜನಿವಾರದವರು, ನಾವು ಚಿದ್ದೆ ಇಡುವಂಥವ್ರು, ಮ್ಯಾಗ ತಗಡಿಲ್ಲ, ಕೆಳಗಡೆ ಬೆಡ್ ಇದೆ ಅಲ್ಲ, ಬೆಡ್ಡಲ್ಲಿ ಅಲ್ಲಿ ಕಟ್ಟಿಗೆ ಒಂದಿಸ್ಲಿಕ್ಕೆ ಜಾಗ ಆಗ್ತಾ ಇಲ್ಲ, ತೆಗೆದ್ಬಿಟ್ಟೈತೆ, ಕಾಂಕ್ರೀಟ್ ಕಾಂಕ್ರೀಟ್ ಕಿತ್ತೋಗ್ಬಿಟ್ಟೈತೆ, ಇಲ್ವೇ ಇಲ್ಲ. ಆಮೇಲೆ ಎಸ್ಪೆಷಲಿ ನಾವು ಜನವಾರದವರು ಮೂರನೇ ದಿನ ಹತ್ತನೇ ದಿನ ಕರ್ಮ ಕರ್ಮ ಕ್ರಿಯೆಗಳನ್ನ ಅಲ್ಲೇ ಮಾಡ್ಬೇಕಾಗತ್ತೆ. ಅಲ್ಲಿ ಮಾಡ್ಲಿಕ್ಕೆ ಸೂಕ್ತವಾದಂಥ ವ್ಯವಸ್ಥೆನೇ ಇಲ್ಲ. ಅದಕ್ಕೆ ನಾನು ಕೇಳ್ಕೊಳ್ಳೋದು, ಸ್ಮಶಾನ ಅಭಿವೃದ್ಧಿಗೆ ಈ ಬಜೆಟ್ ಅಲ್ಲಿ ದಯವಿಟ್ಟು ಅದಕ್ಕೆ ಹಣ ಮೀಸಲಿಟ್ಟು ಅದನ್ನ ಆದ್ಯತೆ ಮೇರೆಗೆ, ಪ್ರಥಮ ಆದ್ಯತೆ ಮೇರೆಗೆ ಅದನ್ನು ದಯವಿಟ್ಟು ಮಾಡಿ. ದನ ಮೇನ್ ಇಂಪಾರ್ಟೆಂಟ್ ಸೆಕ್ಯೂರಿಟಿ ಇಲ್ಲ.
ಕೈಗೊಂಡಿದ್ದೀವಿ ಸರ್. ಒಳಗಿನ ರಸ್ತೆಗಳಾಗಿರ್ಬೋದು, ಅಪ್ರೋಚ್ ರೋಡ್ ಆಗಿರ್ಬೋದು, ಅದನ್ನ ನಾವು ಈಗಾಗಲೇ ಮಾಡಲಿಕ್ಕೆ ಟೆಂಡರ್ ಮಾಡಿ ವರ್ಕ್ ಆರ್ಡರ್ ಕೊಟ್ಟು ಕೆಲಸನೂ ನಿರ್ವಹಣೆ ಮಾಡಕ್ಕೆ ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ ಸರ್. ಶಾರ್ಟ್ಲಿ ಅದು ಮುಗಿತೈತೆ ಸರ್. ಸರ್ ಇನ್ನೂ ಒಂದು ಏನಂತಂದ್ರೆ ತಾವು ಲಾಸ್ಟ್ ಟೈಮ್ ನನಗೂ ಮನವಿ ಕೊಟ್ಟಿದ್ರಿ ಸರ್, ಪ್ಲಸ್ ಅದ್ರ ಬಗ್ಗೆ ಮನವರಿಕೆನೂ ಮಾಡಿಕೊಟ್ಟಿದ್ರಿ, ಅದನ್ನ ಯಾಕೆ ಮಾಡಬೇಕಾಗಿತ್ತು, ಯಾಕೆ ಅನಿವಾರ್ಯತೆ ಐತೆ ಅನ್ನೋದ್ರ ಬಗ್ಗೆ ತಾವು ನನಗೂ ಹೇಳಿದ್ರಿ. ಜೊತೆ ಜೊತೆಗೆ ನಮ್ಮ ಅಧ್ಯಕ್ಷರಿಗೂ ಸಹ ತಾವು ಹೇಳಿದ್ರಿ ಸರ್. ಅದ್ರಂಗೆ ನಮ್ಮ ಸದಸ್ಯರು ಮತ್ತು ಅಧ್ಯಕ್ಷರು ಜಂಟಿಯಾಗಿ ಹೋಗಿ ಸ್ಮಶಾನದ ಇನ್ಸ್ಪೆಕ್ಷನ್ ಮಾಡಿಕೊಂಡು ಅಲ್ಲಿ ಯಾವ ರೀತಿ ಕಾಮಗಾರಿಗಳನ್ನು ಮಾಡ್ಕೋಬೇಕಾಗೈತಿ, ಇಮಿಡಿಯೇಟ್ ಆಗಿ ಯಾವಾಗ ಮಾಡ್ಕೋಬೇಕಾಗಿತ್ತು, ಸ್ವಲ್ಪ ಟೈಮ್ ತಗೊಂಡಾಗ ಯಾವಾಗ ಮಾಡ್ಕೋಬೇಕಾಗಿತ್ತು ಅನ್ನೋದನ್ನ ನಿರ್ಧಾರ ಮಾಡಿ ತಾವೇನು ಕಟ್ಟಿ ಕಟ್ಟುವುದು ಕೇಳಿದ್ರಿ ಸರ್, ಅದನ್ನ ಕಟ್ಟಿ ಕಟ್ಟಲಿಕ್ಕೆ ಈಗಾಗಲೇ ವ್ಯವಸ್ಥೆ ಮಾಡಿದ್ದಾರೆ ಸರ್. ಜೊತೆ ಜೊತೆಗೆ ತಾವು ಸೀಟ್ ಹಾಕ್ಲಿಕ್ಕೆ ಒಂದೇನು ಹೇಳಿದ್ರಿ, ಅದು ಸೀಟ್ ಹಾಕ್ಲಿಕ್ಕೂ ವ್ಯವಸ್ಥೆ ಮಾಡಿದ್ದಾರೆ ಸರ್. ಪ್ಲಸ್ ಅಲ್ಲಿ ಸಿಸ್ಟಮ್ ಟ್ಯಾಂಕ್ ಕೂಡಿಸ್ಬೇಕಾಗಿತ್ತು, ನೀರಿನ ಅವಶ್ಯಕತೆ ಇತ್ತು, ಅದಕ್ಕೂ ಸಹ ವ್ಯವಸ್ಥೆ ಮಾಡಿದ್ದಾರೆ ಸರ್. ಮುಂದಿನ ದಿನಗಳಲ್ಲಿ ನಮ್ಮ ಫಿಫ್ಟೀನ್ ಫೈನಾನ್ಸ್ನೊಳಗೆ ಐದು percentage amount cremation yard development ಅಂತ ಇರ್ತದೆ ಸರ್. ಅದರೊಳಗೆ ನಾವು ಅಮೌಂಟ್ ಅನ್ನು ಕಾಯ್ದಿರಿಸಿ ಒಂದು ಸುಸಜ್ಜಿತವಾದ ಆ, ಒಂದು ಇಲೆಕ್ ಏನಂತಾರೆ ಎಲೆಕ್ಟ್ರಿಕಲ್ ಬರ್ನಿಂಗ್ ಮಷೀನ್ ಅನ್ನು ನಾವು ಸಹ ಖರೀದಿ ಮಾಡಲಿಕ್ಕೆ ನಾವು ಒಂದು ಪ್ಲಾನ್ ಮಾಡ್ತಾ ಇದ್ದೀವಿ ಸರ್. ಮತ್ತೆ ಅಲ್ಲದೆ ತಾವು ಹೇಳಿದಂಗೆ ಅಲ್ಲಿ ಆ, ಇನ್ನೂ ಮೂಲಭೂತ ಸೌಕರ್ಯಗಳಂದ್ರೆ ಚಂದಂಗಿ ಬ್ಯೂಟಿಫಿಕೇಶನ್ ಆಫ್ ಕ್ರಿಮೇಷನ್ ಯಾರ್ಡ್ ಮಾಡ್ಲಿಕ್ಕೂ ಸಹ ನಾವು ಕ್ರಮ ಮಾಡ್ಕೋತೀವಿ ಸರ್. ಇಷ್ಟು ಕೆಲಸಗಳನ್ನು ಮಾಡಿದ್ದೀವಿ. ಈಗೇನು ತಾವು ಮುಂದಿನ ಅನುದಾನ ಬರ್ತೈತಿ, ಅದರೊಳಗೆ ಫೈವ್ ಪರ್ಸೆಂಟ್ ಅನುದಾನ ಕ್ರಿಮೇಷನ್ ಯಾರ್ಡ್ ಡೆವಲಪ್ಮೆಂಟ್ ಇರೋದ್ರಿಂದ ಅದರೊಳಗೆ ಅಮೌಂಟ್ ಅನ್ನು ರಿಸರ್ವ್ ಮಾಡಿಕೊಂಡು ಒಂದು ಉತ್ತಮವಾದಂತ ಸ್ಮಶಾನವನ್ನ ನಾವು ಬೇರೆ ಊರಿಗೆ ಮಾದರಿ ಆಗುವಂಗೆ ಮಾಡ್ಕೊಡ್ತೀವಿ ಸರ್. ಬಟ್ ಏನಂತಂದ್ರೆ Rome is not built in a day sir. ಅದು ಬಹಳ ವರ್ಷದಿಂದ ಬಂದದ, ತಮಗೂ ಗೊತ್ತಿದ್ದ ವಿಚಾರ. So Rome not is not built in a day ಅಂದಂಗೆ ಒಂದೇ ದಿವಸಕ್ಕೆ ಎಲ್ಲಾ ಕೆಲಸಗಳನ್ನು ಮಾಡಕ್ ಆಗೋದಿಲ್ಲ ಸರ್. ಹಂತ ಹಂತವಾಗಿ ಮಾಡ್ತೀವಿ, ಅನುದಾನದ ಲಭ್ಯತೆ ಆಧಾರದ ಮೇಲೆ ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಗೆ ಹೇಳ್ತೀನಿ ಸರ್. ಡೆಫಿನೆಟ್ಲಿ ತಾವು ಒಂದು ಒಳ್ಳೆಯ ವಿಚಾರನ ನಮಗೆ ಪ್ರಸ್ತಾಪ ಮಾಡಿದ್ರೆ ಸರ್, ಅದನ್ನು ನಾವು ಮಾಡ್ಕೊಡ್ತೀವಿ ಸರ್.
ಭಾರತದಲ್ಲೇ ಅಂದ್ರೂ ಅಡ್ಡಿ ಇಲ್ಲ. ನಗರಸಭೆಗೆ ಪೂರಾ ಪೂರ್ತಿ ನಗರಸಭೆ ಆ, ಯಶಸ್ವಿ ಆಗಿದ್ದು ಅಂದ್ರೆ ಟ್ವೆಂಟಿ ಫೋರ್ ಸೆವೆನ್. ಅದಕ್ಕೆ ಮೂಲವಾಗಿ ಆಲ್ಮಟ್ಟಿಯಿಂದ ಬರ್ಬೇಕಂದ್ರೆ ಅದು ನಾವು ಏನು ಎರಡು ಮೂರು ದಿವಸ ಆದ್ರೂ ನನಗೆ ತಿಳಿದ ಹಾಗೆ ಇದು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಹೋದ್ಸಲ ನಮ್ಮ ಶ್ರೀಮತಿ ಅಧ್ಯಕ್ಷ ಅಲ್ಲೆಲ್ಲ ರಿಪೇರ್ ಮಾಡಿ ಬಂದ ಮೇಲೇನು ಇಲ್ಕಲಿಗೆ ಬರ್ಬೇಕಾದ್ರೂ ಮತ್ತೊಂದು ದಿವಸ ಹೋಗುತ್ತೆ ಸರ್. ಹೌದಲ್ಲ ಸರ್? ಹಾ, ಅದು ಯಾಕಂತಂತಂದ್ರೆ ಅಲ್ಲೇ ಡಬ್ಲ್ಯೂ ಟಿ ಪಿ ಅಲ್ಲೇ ಐತೆ ನಮ್ದು. ಹುಣಗುಂದದ ಡಬ್ಲ್ಯೂ ಟಿ ಪಿ ಇಂದನೇ ಫಿಲ್ಟರ್ ಆಗಿ ನಾವ್ ಏನ್ ಮಾಡಿದ್ರು, ಯಾಕಂದ್ರೆ ಸಿಕ್ಸ್ಟಿ ಅಥವಾ ಸಿಕ್ಸ್ಟಿ ಫೈವ್ ಪರ್ಸೆಂಟ್ ನಾವೇ ಅದ್ರದ್ದು ಮೇಂಟೆನೆನ್ಸ್ ಮಾಡ್ತೀವಿ ಇಳಕಲ್ ನಗರಸಭೆ ವತಿಯಿಂದ. ಆದ್ರೆ ಮಾಡಿದ್ರು ಕೂಡ ಮೊದಲು ಅಲ್ಲಿ ಹುಣಗುಂದ ಡಂಪ್ ಆಗಿ ಎಲ್ಲ ಅವ್ರದ್ದು ಆದ್ಮೇಲೆ ಮತ್ತೊಂದು ದಿವಸ ಲೇಟ್ ಆಗುತ್ತೆ. ಅದಕ್ಕೆ ನ- ನಾವು ಮುಖ್ಯವಾಗಿ ಕೇಳ್ಕೊಳ್ಳೋದೇನಂದ್ರೆ ಡಬ್ಲ್ಯೂ ಟಿ ಪಿ ಇಲ್ಕಲಿಗೆ ಆತಂದ್ರೆ ಅದೆಲ್ಲ ನಾವು ಏನು ಅದಕ್ಕೆ ನಾವು ಅದು ಶ್ರಮ ಪಟ್ಟಿರ್ತೀವಿ, ನೇರವಾಗಿ ಇಲ್ಕಲಿಗೆ ಸಹಾಯ ಆಗ್ಬೋದು ಅಂತೇಳಿ ತಮ್ಮಲ್ಲಿ ತಿಳಿಸ್ತೀನಿ ಸರ್.
ಅಮೃತ್ ಟೂದೊಳಗ ಅವರು ಹುನಗುಂದಕ್ಕೆ ಸಪರೇಟ್ ಆಗಿ ಲೈನ್ ಹಾಕೋಕತ್ತಾರ ಸರ್. ವಾಟರ್ ಬೋರ್ಡ್ ಇದ್ರೆ ಕೆಲಸ ಎಕ್ಸಿಕ್ಯೂಟ್ ಮಾಡಕತ್ತಾರ. ಲಾಸ್ಟ್ ಟೈಮ್ ಅದೇನೋ ಕಾಂಕ್ರೀಟ್ ರೋಡ್ ಕಟ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಸಮಸ್ಯೆ ಆಗಿತ್ತು. ನಮ್ಮ ವಿಶ್ವನಾಥ ಕಾಶಪ್ಪನವ್ರ ಸಾಹೇಬ್ ಶಾಸಕರು ಅದನ್ನ ಸಂಬಂಧಪಟ್ಟವ್ರಿಗೆ ಹೇಳಿ ಅದನ್ನ ಕಟ್ ಮಾಡ್ಲಿಕ್ಕೆ ಒಂದು ಪ್ರಾವಿಷನ್ ಮಾಡಿಕೊಟ್ರು ಸರ್. ಅದನ್ನ ಸಪರೇಟ್ ಆಗಿ ಅವ್ರಿಗೆ ಲೈನ್ ಆಯ್ತು ಅಂತಂದ್ರೆ ನಮಗೆ ಕಡೆ ನೀರು ಬರುವುದು ಅಂತದ್ದು ಏನ್ ತೊಂದರೆ ಆಗಂಗಿಲ್ಲ ಸರ್. ಇನ್ನು ತಾವು ಡಬ್ಲ್ಯೂ ಟಿ ಪಿ ನಾವು ಇಲ್ಲ ಮಾಡೋಣ ಅಂತ ಏನು ಹೇಳತ್ತೀರಿ ಸರ್, ಇದಕ್ಕೆ ಸಂಬಂಧಪಟ್ಟಂಗ ನಾವು ಪರಿಶೀಲನೆ ಮಾಡಿಕೊಂಡು ತಾಂತ್ರಿಕವಾಗಿ ಪರಿಶೀಲನೆ ಮಾಡ್ಬೇಕಾಗ್ತದೆ ಸರ್. ಇದು ಟ್ವೆಂಟಿ ಫೋರ್ ಸೆವೆನ್ ನಮ್ಗೇನು ವಾಟರ್ ಸಪ್ಲೈ ಸ್ಕೀಮ್ ಇದೆ ಸರ್, ಇದು ಮೂರು ಊರಿಗೆ ಸೇರಿ ಇರೋದ್ರಿಂದ, ಕುಷ್ಟಗಿ, ಇಳಕಲ್ ಮತ್ತು ಹುನಗುಂದಕ್ಕೆ ಸೇರಿ ಇರೋದ್ರಿಂದ ಅದರಿಂದ ಏನ್ ಸಾಧಕ ಬಾಧಕಗಳಾಗುವುದು ಅನ್ನೋದನ್ನು ತಾಂತ್ರಿಕವಾಗಿ ಪರಿಶೀಲನೆ ಮಾಡಿ ಆ, ನಿಯಮಾನುಸಾರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ ಸರ್. ಇನ್ನು ಸಂಬಂಧಪಟ್ಟಂಗ ಹೇಳ್ಬೇಕಾಯ್ತಂದ್ರೆ ಆ, ಈಗ ಸದ್ಯಕ್ಕೆ ಇರೋದು two thousand twenty four twenty five upgradation ಮಾಡ್ಬೇಕಾಗಿತ್ತು ಸರ್. ಇದು ಸ್ಕೀಮು ಏನು ಎಂಟು ಒಂಬತ್ತು ಸಾವಿರ ಕನೆಕ್ಷನ್.
ಸಲ್ಲಿಸಿದಾಗ ಅತಿ ಬೇಗನೆ ಚಾಲುಕ್ಯ ನಗರ ಎಂದು ಹೆಸರಿಟ್ಟು ತಾವು ಠರಾವು ಪಾಸ್ ಮಾಡಿದ್ದಕ್ಕಾಗಿ ನಮ್ಮ ನಗರ ನಿವಾಸಿಗಳಿಂದ ಮೊದಲನೇದಾಗಿ ಧನ್ಯವಾದಗಳನ್ನು ಸಲ್ಲಿಸ್ತೇವೆ. ಆ ಚಾಲುಕ್ಯ ನಗರ ನಿವಾಸ ನಿವಾಸಿಗಳಲ್ಲಿ ಮುಖ್ಯವಾದ ಬೇಡಿಕೆ ಅಂದ್ರೆ ಯು ಜಿ ಡಿ ಇಲ್ಲ. ಅದು ಇಲ್ಲಿ ಇನ್ನೇ ಚಾಲುಕ್ಯ ಶಿಲ್ಪಕಲಾವರೆಗೂ ಇದೆ, ಒಂದು ಮುನ್ನೂರು ಮೀಟರ್ ಒಳಗಡೆ ಇದೆ, ಭಾಳ ಏನಿಲ್ಲ. ಅಷ್ಟು ಯು ಜಿ ಡಿ ಕಾರ್ಯವನ್ನು ಅತಿ ಬೇಗನೆ ಮಾಡಿ ಅದಕ್ಕೆ ಪ್ಲಾನ್ ಹಾಕೋಬೇಕಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೇವೆ. ಇನ್ನೊಂದು, ನಮ್ಮ ಚಾಲುಕ್ಯ ನಗರದಲ್ಲಿ ಅತಿ ದೊಡ್ಡದಾದ ಗಾರ್ಡನ್ ಇದೆ, ಒಂದು ಎಕರೆ ಇದೆ. ಈಗಾಗಲೇ ಅದನ್ನ ನಮ್ಮ ಜೆ ಬಿ ಆಸ್ಪತ್ರೆ ನಮ್ಮ ಆನಂದ ಪಾಟೀಲ್ ಸರ್ ವಾಲಂಟಿಯರ್ ಆಗಿ ಈಗಾಗಲೇ ಗಿಡಗಳನ್ನು ನೆಡೆಸಿ ಅದನ್ನ ಮ್ಯಾನೇಜ್ ಮಾಡಕತ್ತಾರೆ. ತಾವು ಕೂಡ ಅದಕ್ಕೆ ಸಹಕಾರ ನೀಡಿದ್ರೆ ಅಂದ್ರೆ ಆ ದೊಡ್ಡದಾದಂತ ಒಂದು ಗಾರ್ಡನ್ ಇಂಪ್ರೂವ್ಮೆಂಟ್ ಆಗುತ್ತೆ. ಅದ್ರ ಜೊತೆ ರಸ್ತೆ ರೋಡು ಮಾಡೋದ್ರಿಂದ ಅಲ್ಲಿ ಜಾಸ್ತಿ ನೌಕರಿ ವರ್ಗದವರೇ ಹೆಚ್ಚಿರೋದ್ರಿಂದ ಅವ್ರು ಬಂದು ಆಗಲ್ಲ, ಹೋರಾಟ ಮಾಡಕ್ ಆಗಲ್ಲ. ನಮ್ಮನ್ನ ಮುಂದಾಕಿ ಒಂದು ತಗೊಂಬಂದಾರೆ. ಆದ್ರಿಂದ ನಮ್ಮ ಮನೆಯನ್ನು ಸ್ವೀಕರಿಸಿ ಸ್ಪಂದಿಸ್ತೀರಂತ ಹೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ.
ಗಾರ್ಡನಿನ ಆಗಾಗಲೇ ಜೆ ಸಿ ಬಿ ಕೊಟ್ಟು ಅಲ್ಲೆಲ್ಲ ಇದನ್ನ ಮಾಡ್ಸೈತ್ರಿ. ಒಂದ್ ಸ್ವಲ್ಪ ಬಾಕ್ ಹಾಕ್ಸೋದು, ಅದೇನು ತಮ್ಗ ಸಾರ್ವಜನಿಕರಿಗೆ ಸಂಬಂಧಪಟ್ಟಂಗೆ ಏನ್ ಅಲ್ಲಿ ವ್ಯವಸ್ಥೆ ಬೇಕು ನಾನು ಮಾಡ್ಕೊಡ್ತೀನಿ.
ಮಾಡಕತ್ತಿ ಒಂದ್ ಮೂರ್ನಾಲ್ಕು ಸಲ ಮುನ್ಸಿಪಾಲ್ಟಿಗೆ ಅರ್ಜಿ ಕೊಟ್ಟು ಎಲ್ಲ ಕೊಟ್ಟು ಶಾಸಕರಿಗೆ ಕೊಟ್ಟು ಎಲ್ಲ ಕೊಟ್ಟು ಅದು ಗರ್ಸ್ ಹಾಕಿ ಅಷ್ಟಕ್ಕೆ ಬಿಟ್ರೆ ನ್ಯಾಯ ಐತೆ ಅಂತ ಬಿಟ್ಟಾರೆ. ಅದು ನಾವೇನಾಗಿಲ್ಲ, ಅದು ಬೇರೆ ಕೋರ್ಟ್ನಾಗ ಐತಿ ಕೋರ್ಟ್ನಾಗ ಐತಿ ಅಂತ ಇಷ್ಟ ಹಾದಿ ಮನೆ ಬಾಯಾರಿಗೆ ಹೇಳಿ ಅಧ್ಯಕ್ಷ ಮನೆಗೆ ಹೋಗಿ ಒಂದು ಹೇಳಿರ್ತಾವ, ಅಧ್ಯಕ್ಷ ಮನೆ ಭೇಟಿಯಾಗಿ ಒಂದು ಹೇಳಿ ಅದನ್ನ ಸ್ವಲ್ಪ ಈ ಮಳೆಗಾಲ ಬಂತಂದ್ರೆ ಗಾಡಿ ಸ್ಕಿದ್ದಾಗ ಎಲ್ಲ ನಾನೇ ಯಾರು ಕಾಲು ಮುಡ್ಕೊಂಡಿದ್ದಾರೆ. ಅದಕ್ಕೆ ದಯಮಾಡಿ ಅದನ್ನ ತಮ್ಮ ಅನುದಾನದಲ್ಲಿ ಅದನ್ನ ಮಾಡ್ಕೊಡ್ಬೇಕಂತ ನಮ್ಮ ವಿನಂತಿ ವಿನಂತಿ.
ಮಾಡಿ ಆದಷ್ಟು ಬೇಗ ಮಾಡ್ಕೊಡ್ತೀನಿ.
ಅದು ವಿದ್ಯಾಗಿರಿ ಈ ಕಡೆ ಜೆ ಬಿ ದವಾಖಾನೆ ಕಡೆ ನೀರಿನ ವ್ಯವಸ್ಥೆ ಬರೇ ರಾತ್ರಿನ ಬಿಡ್ತಾರೆ. ಏನ್ ಸಮಸ್ಯೆ ಅದು ತಿಳಿಯಲ್ಲ ನಮಗೆ. ಸಪ್ರೇಟ್ ಒಂದು ಟ್ಯಾಂಕ್ ಆಗ್ಬೇಕು, ಅದು ಇದು ಬರೀ ಇದನ್ನ ಯಾವ ಹೇಳ್ತಾರೆ. ಹಗಲಿ ಬಿಡಕ್ ನಮ್ಮ ನೇಕಾರ ಜನರು ಚಂತನ ದುಡ್ಡು ಚಂದಿಗೆ ಮಾಡ್ಕೊಂತ ಕುಡಿಯೋ ಮಕ್ಕೊಳೋರು. ಅದನ್ನ ಬಿಟ್ರೆ ಇದಿಲ್ಲ. ರಾತ್ರಿ ಒಂದಕ್ಕೆ ಬಿಟ್ಟೆ, ಎರಡಕ್ಕೆ ಬಿಟ್ಟೆ. ಅಧ್ಯಕ್ಷರಿಗೂ ಎರಡು ಸಲ ಮನವಿ ಮಾಡಿದ್ವಿ. ಆ ಟ್ಯಾಂಕಿನ ಸಲುವಾಗಿ ಬೇಕಾದ್ರೆ ಜಾಗ ನಮ್ಮ ಕೆ ಎಚ್ ಡಿ ಸಿ ಅವ್ರಿಗೆ ಮನವಿ ಮಾಡ್ಕೊಂಡು ಜಾಗನೂ ಕೊಡಿಸ್ತೀವಿ. ಅದು ಒಂದು ಸಪ್ರೇಟ್ ನಮ್ಮ K H D C, Vidyagiri, V K P, J B ದವಾಖಾನೆ ಅಷ್ಟಕ್ಕೂ ಕವರ್ ಆಗಂಗೆ ಒಂದು ಟ್ಯಾಂಕಿನ ವ್ಯವಸ್ಥೆಯನ್ನು ಮಾಡ್ರಿ. ಈಗಾಗಲೇ ರೋಡಿನ ಕೆಲಸ ನಡಿ ನಡಿಲಿಕ್ಕೆ ಆದ್ರೂ ಪೂರ್ವಭಾವಿ ಒಂದು ಪೈಪ್ ಹಾಕಿ ನಮಗೆ ಇದನ್ನು ಮಾಡಿಕೊಟ್ರೆ ಭಾಳ ಅನುಕೂಲ ಆಗುತ್ತಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಕೇಳ್ತೀವಿ.
ಮೊನ್ನೆ ಸಾಹೇಬ್ರು ಕಮಿಷನರ್ ಸರ್ ಹೇಳಿದಾರೆ ಸರ್, ನೈಟ್ ಕೊಡಬಾರ್ದು ಅಂತ ಹೇಳಿದಾರೆ ಸರ್. ಅಲ್ಲಿ ನಾವು ಅದಕ್ಕೆ ಟ್ಯಾಂಕ್ ಫಿಲ್ ಮಾಡಿ ಬೆಳಗ್ಗೆನೆ ಕೊಡ್ತೀವಿ ಸರ್.
ಇದು ನೀರಿಲ್ಲ, ಅಲ್ಲಿ ಕುಡಿಯೋ ನೀರಿಲ್ಲ. ರೋಡೆಲ್ಲ ರೆಡಿ ಆಗುತ್ತೆ, ಚಲೋ ಆಯ್ತು, ಅನುಕೂಲ ಆಗುತ್ತೆ, ಇಲ್ಲ ಅನ್ನಂಗಿಲ್ಲ. ರೋಡ್ ಒಂದು ಸ್ವಲ್ಪ ಚಲೋ ಆಯ್ತು, ನೀರೊಂದಿಲ್ಲ. ನೀರಿನ ಸ್ವಲ್ಪ ವ್ಯವಸ್ಥೆ ಮಾಡ್ಬೇಕು ನೋಡಿ ಸರ್. ಅದಲ್ಲ ಅದಿ ಬಸವಣ್ಣ.
ಹಾದಿ
ನಾನು ಅದಕ್ಕೆ ನನ್ ಕೇಳಿ ಹೇಳಿ ಕೂಡು. ಈಗ ಎಷ್ಟು ಸಲ ಅದು ಚಾಲೂ ಮಾಡಿದ್ರೆ ಅದು ಪಿ ವಿ ಸಿ ಪೈಪ್ ಐತಿ. ಇವತ್ತ ಕನೆಕ್ಷನ್ ಕೊಡಾಕತ್ತಾರ ಇಲ್ಲಿ. ಇನ್ನೊಂದು ನಾಳೆ ಅಥವಾ ನಾಡ್ದ ನಿಮಗೆ ಟ್ವೆಂಟಿ ಫೋರ್ ಸೆವೆನ್ ಕನೆಕ್ಷನ್ ಆಗಿ ಹೋಗ್ತೈತೆ. ಈಗ ನಿಮಗೆ ದಬಾಸಿ ನೀರು ಕೊಟ್ರೆ ಪೈಪ್ ನೂರು ಸಲ ಹೊರತದು. ಆದ್ರೂ ನಾವು ಮಾಡ್ತೀವಿ, ನಗರಸಭೆದವ್ರು ಮಾಡ್ಸ್ಯಾರ, ಆಮೇಲೆ ಪಾಸನೆ ಮಾಡ್ಸ್ಯಾರ, ನಮ್ಮ ಎ ಡಬ್ಲ್ಯೂ ಅವರಾಗ್ಲಿ ಮತ್ತೆ ನಮ್ಮ ಇವರಾಗ್ಲಿ. ಅಲ್ಲೇ ಬೋರಿಗೆ ಟ್ಯಾಂಕ್ ಕಟ್ಟಿ ಕೊಟ್ಟಿವಿ. ಒಂದು ದಿವಸ ಇರೋದ್ರಲ್ಲಿ ಯಾರು ಹೇಳ್ತೀರ ಇವತ್ತು ನನ್ ಸೀದಾ ಬಂದು ಎ ಡಬ್ಲ್ಯೂ ಅವ್ರು ಹೇಳಕತ್ತಾರ, ನಿನ್ನೆ ಹಚ್ಚಿ ಬಂದು ಇವತ್ತು ಮುರಿದು ಬಂದಾರ ಅಂತೇಳಿ. ನೀರು ಚಾಲು ಮಾಡ್ತಾರ, ಪಂಪ್ ಅಂದ್ರಿ ಪಂಪ್ ಕುಂದ್ರಿಸಿವಿ, ಟಾಕಿ ಕುಂದ್ರಿಸಿವಿ, ನೀರು ಚಾಲು ಮಾಡಿ ಕೊಡಾಕತ್ತೀವಿ ನಿಮ್ಗೆ. ಸರ್ಕಾರ ಬೇಕು ನಿಮ್ದು ಸ್ವಲ್ಪ. ಅಲ್ಲೇ ಹಿಂದೆ ಕೂತಾರ ನೋಡ್ರಿ ಅವರು ಕಾಂಟ್ರಾಕ್ಟರ್ದಾರ. ಏ ಸಲ ಅವರು ಏ ಸಲ ಹಚ್ಚಿ ಬಂದಾರ, ನಾಲ್ಕು ಸಲ ಹಚ್ಚಿ ಬಂದಾನ. ನಿಮ್ದು ಸಹಕಾರ ಇರ್ಬೇಕಲ್ಲಿ. ಮಂದಿ ಮಕ್ಕಳು ಯಾರು ಉರಿತಾರ ಯಾರಿಲ್ಲ. ನಿಮಗೆ ಸಂಜೆ ಮುಂದೆ ನೀರು ಕೊಟ್ಟೇ ಇಲ್ಲ, ದಿವಸ ಕಂಟಿನ್ಯೂ ಕೊಡ್ತೀವಿ. ಒಂದ್ ದಿವಸ ಅಲಂಪುರ್ ಪಟ್ಟಿ ಬಂದ್ ಮಾಡಿ ನಿಮ್ಗೆ ನೀರು ಕೊಡ್ತಾರ. ನೀರ್ ಬರಲ್ಲ ಅಂತ ಅನ್ನಬಾರ್ದು, ನೀರ್ ಬರ್ತಾವ. ಯಾಕಂದ್ರ ನಾವು ಹತ್ತು ಸಾವಿರ ನಲ್ಲಿ ಇರೋಳಗೆ ನೀರ್ ತಂದಿದೀವಿ, ಹದಿನೈದು ಹದಿನಾರು ಸಾವಿರ ನಲ್ಲಿ ಆಗ್ಯಾವ. ಈಗ ಎಲ್ಲರಿಗೂ ಸಹಕರಿಸ್ಬೇಕಾಗತ್ತ. ಈಗ ನಮ್ಮಲ್ಲಿ ಏನಾಗ್ತೈತೆ, ಒಮ್ಮೆ ನಮ್ಮ ಪಂಪ್ ಚಾಲು ಆಗುತ್ತೆ, ಎಲ್ಲೇ ಅಲಿಬಟ್ಟಿ ಚಾಲುವಾಗಿಂದ ಹುಣಗುಂದ್ ಬರ್ಬೇಕು, ಹುಣಗುಂದ್ ಚಾಲುವಿಂದ ಇಳಕಲ್. ಒಮ್ಮೆ ಸಬ್ಬು ಬಂದಾದ್ರ ಎರಡೂವರೆ ತಾಸು ಬೇಕು. ಸಬ್ಬು ಬಂದಾದ್ರ ಮತ್ತೆ ಚಾಲು ಮಾಡಿದ್ರೆ ಹೊಳ್ಳಿ ಎಲ್ಲೇ ಅಪ್ಪ ಐತೆ ಅಲ್ಲಿ ಹೋಗೋದಿಲ್ಲ, ಎಲ್ಲೇ ಇಳಕಲೈತೆ ಅಲ್ಲಿ ನೀರು ಬಂದ್ಬಿಡ್ತೈತೆ. ಜನರಿಗೆ ಏನಾಗುತ್ತೆ, ನಮಗ್ ನೀರು ಬಂದಿಲ್ಲ, ನಮಗ್ ನೀರು ಇಲ್ಲ ಅಂತಾರ.
ನನ್ನ ಸಮಸ್ಯೆ ಎಷ್ಟು ಏನಂದ್ರೆ, ಪ್ರತಿಯೊಬ್ಬರು ಸ್ಯಾನಿಟರಿ ಇನ್ಸ್ಪೆಕ್ಟ್ರು ಮತ್ತು ಅವ್ರ ಕೆಳಗಿನವ್ರಿಗೆ, ಅವ್ರ ಕೆಳಗೆ ಅವ್ರಿಗೆಲ್ಲರಿಗೂ ಅದೊಂಥರ ಕಿಶೆದಾಗಿನ ರೋಕಡಿ ರೊಕ್ಕ ಇದ್ದಂಗೆ. ಪರಿಸ್ಥಿತಿ ಹಿಂಗಾಗ್ಯದಲ್ಲ. ಗಟಾರ ಮೇನ್ ಗಟಾರ, ದೇವರಂಥ ಗಟಾರ ಅದ. ಆ ಗಟಾರದೊಳಗಿನ ಪರಿಸ್ಥಿತಿ ಅಂತಂದ್ರೆ, ದಯವಿಟ್ಟು ಈಗ ಇದ್ದವ್ರಿಗೆ ಎಲ್ಲರಿಗೂ ಆಮಂತ್ರಣ ಕೊಡ್ತೀನಿ, ನಮ್ಮ ಮನ್ಯಾಗ ಚಹಾ ಕೊಡ್ತೀನಿ, ನೀವು ಬಂದು ಸಂಜೆ ಮುಂದೆ ಆರರಿಂದ ಒಂದು ತಾಸು ಕೂತ್ಕೊಂಡು ಹೋಗಿ ಏನದ ಸ್ಥಿತಿ ನೀವು ಗೊತ್ತಾಗ್ತದೆ. ಯಾಕಂದ್ರೆ ಉಳಿದ ಸಮಸ್ಯೆ ಅದ. ನಾವು ದಿನ ಬೆಳಗಾದ ಕೂಡ ಕೇಳ್ತೀವಿ, ಸ್ವಚ್ಛ ಭಾರತ ಚಂದ, ಗಾಂಧಿ ನುಡಿಯು ಚಂದ, ಎಲ್ಲಾರು ಚಂದ, ಆರೋಗ್ಯವಾಗಿರುವ ಇದನ್ನಂತ. ಆದ್ರೆ ಇದನ್ನ ಮ್ಯಾಲಿನ ಮೇಲೆ ಪುನಃ ಪುನಃ ನಾನು ಅವ್ರಿಗೆ ತೊಗೊಂಬರ್ತೀನಿ, ಆ ಕಿರಿಯವ್ರಿಗೆ, ಮನೋಹರ್ ಅವ್ರಿಗೆ ಎಲ್ಲರಿಗೂ ಹೇಳ್ತೀನಿ. ಅವ್ರು ಹೇಳಿದಾಗ ಒಂದು ಪಂಪ್ ಕಳಿಸ್ತಾರೆ, ಮತ್ತೆ ಸ್ವಚ್ಛ ಮಾಡಿಸ್ತಾರೆ, ಮತ್ತೆ ಅದೇ ಉದ್ಯೋಗ. ನೀರು ಇಳಕಲ್ಲಾಗ ಒಳಚರಂಡಿ ಇರುವುದರಿಂದ ನೀರು ಎಲ್ಲೂ ಹರಿಬಾರ್ದು, ಮಳೆ ನೀರು ಮಾತ್ರ ಘಟಕದೊಳಗೆ ಹೋಗ್ಬಾರ್ದು. ಆದ್ರೆ ಏನು ಪರಿಸ್ಥಿತಿ ಸಾಹೇಬ್ರ, ಒಂದು ಎರಡು ಮೂರು ಸಲ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳಿ, ಒಂದು ಎರಡು ಮೂರು ತಿಂಗಳಾಯ್ತು, ಒಮ್ಮೆ ಬಂದು ನೀವು ಮುಂದೆ ಕೆಲಸ ಬಿಡ್ರಿ, ಏನಾರ ಮಾಡ್ರಿ, ಆದ್ರೆ ಬಂದು ನೋಡ್ಯಾರ ನೋಡ್ರಿ ಅಂತ ಹೇಳಿ.
ಮುಂದೆ ಬರೋ ಫಿಫ್ಟೀನ್ ಫೈನಾನ್ಸ್ನಾಗ ಅದೊಂದು ಟ್ರೈನ್ ಮಾಡಿ ಕ್ಲಿಯರ್ ಮಾಡಿ ನಿಮ್ದು ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಕೊಡ್ತೀವಿ ಸರ್.
ಪರ್ಮನೆಂಟ್ ನೀವು ದಯವಿಟ್ಟು, ಯಾಕಂದ್ರೆ ಈಗ ನಾಲ್ಕು ದಿವಸ ಹಂಗೆ ನಾನು ಬಂದ ಬೆನ್ನ ಹಾಕ್ತಿರ್ತೀನಿ. ಮು- ನಾನು ಒಬ್ಬ ಮುನ್ಸಿಪಾಲ್ಟಿ ಮನುಷ್ಯ ಆದಂಗೆ ಆಗ್ಬಿಟ್ಟಿನಿ. ಅವ್ರಿಗೆ ಕೇಳಿ ಗೊತ್ತಿದೆ ನಿಮ್ಗೆ ಸ್ಯಾನಿಟರಿ
ಇಲ್ಲ, ಹೇಳಿರಿ ಸರ್, ನೀವು ಹೇಳಿರಿ. ಈ ಸಲ ಡೆಫಿನೆಟ್ ಮಾಡ್ತೀವಿ ಸರ್, ಡೆಫಿನೆಟ್ಲಿ ಅದನ್ನ ಮಾತ್ರ ಶೂರ್ ರೀ ಮಾಡ್ತೀವಿ.
ನೋಡಿ ನೀವೇನ್ ಮಾಡ್ತೀರಿ ಮಾಡ್ರಿ. ಆದ್ರೆ ನಮ್ಗೆ ಆಮೇಲೆ ರೋಡ್ ಬ್ರೇಕರ್ಸ್ ಅಷ್ಟೇ ಅವಶ್ಯಕ.
ಆಸ್ತಿ, ರಸ್ತೆ ಮತ್ತು ಆಮೇಲೆ ಆ, ಚರಂಡಿಗಳನ್ನು ಕಾಪಾಡೋದು ನಮ್ ಕರ್ತವ್ಯ. ಯಾಕಂದ್ರೆ ನಾವೇ ಪ್ರಜ್ಞಾ ಪ್ರಜ್ಞಾವಂತ ನಾಗರಿಕರಾದ ನಾವೇ ರಸ್ತೆಗಳನ್ನ ಮಾಡಿರ್ತಾರಲ್ಲ, ಅದನ್ನ ನೀರ್ ಬಿಟ್ರಂದ್ರೆ ಬಹಳ ದಿನ ಬಾಳಿಕೆ ಬರೋದಿಲ್ಲ ಅದು ರಸ್ತೆ. ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಕಸದ ಗಾಡಿ ಬರ್ತೈತೆ, ಅದನ್ನ ಒಣ ಕಸ ಹಸಿ ಕಸ ಅಂತೇಳಿ ಬೇರೆ ಮಾಡ್ಕಿಶಿಂದ ಅದು ಯಾವಾಗ ಬರ್ತೈತೆ ಅವಾಗ ಹಾಕ್ಬೇಕು. ಯಾರು ಒಳಚರಂಡಿ ಇರ್ತೈತೆ ಅದನ್ನ ನೀರಪ್ಪ ಅಂತ ಯೂಜಡಿ ಕಲೆಕ್ಷನ್ ಅದನ್ನೆಲ್ಲ ಕರೆಕ್ಟ್ ಆಗಿ ಮಾಡ್ಕೋಬೇಕು. ಪ್ರತಿಯೊಬ್ಬ ನಾಗರಿಕರಿಗೆ ನಾನ್ ಹೇಳೋದಿಷ್ಟೇ, ಪ್ರಜ್ಞಾವಂತ ನಾಗರಿಕರಾದ ನಾವೇ ಕರೆಕ್ಟ್ ಆಗಿದ್ರೆ ನಾಳೆ ನಮ್ಮ ಮಕ್ಕಳು ನಮ್ ರೀ ನಾವ್ ಯಾವ ರೀತಿ ಇರ್ತೀವಿ ಅದನ್ನ ನೋಡಿ ಆ ಮಕ್ಕಳನ್ನು ಕಲಿತಾವ ಅಂತ ಹೇಳ್ತೀನಿ.
ಆತಂದ್ರ ವಾಪಸ್ ನೀರು ನಳಕ್ ಹೋಗ್ಬಿಡ್ತೇವ್ರಿ. ಅದೇನ್ ಮೀಟರ್ ಉಲ್ಟಾ ತಿರುಗುತ್ತ ಏನ ನಮ್ ನೀರಿಂದ ವಾಪಸ್ ಅದು ಸ್ವಲ್ಪ ಇದು ಸಿಗಲ್ಲ ಅಂತೇಳಿ ವಾಪಸ್ ಹೋಗ್ಯಾರಿ. ಅಲ್ಲಿ ನೀರು ವಾಪಸ್ ಬೋರ್ಲಿಂದ ವಾಪಸ್ ಬಂದೈತ್ರಿ. ಅದು ಸ್ವಲ್ಪ ಪರಿಶ್- ಪರಿಶೀಲನೆ ಮಾಡಿ ಅದನ್ನ ಕರೆಕ್ಟ್ ಮಾಡ್ತಾರೆ. ಯಾಕಂದ್ರೆ ಈಗ ಮುಂದೆ ನೀರಿನ ಪ್ರಾಬ್ಲಮ್ ಭಾಳ ಆಗತೈತ್ರಿ. ಅದು ಮೆಟೀರಿಯಲ್ ಏನು ದುಡ್ಡು ಬರ್ತ ದುಡ್ಡು ಬರ್ತಾರೆ, ಚಾರ್ಜ್ ಬೀಳುತ್ತ. ವಾಪಸ್ ನೀರು ನಮ್ಮ ನೀರು ವಾಪಸ್ ಹೋಗ್ತಾವ ಚಾಲು. ನೀವು ನೀರು ನಳ ಏನಾರ ಬಂದ್ ಮಾಡಿದ್ರೆ ಅದಕ್ಕ ಅದೇನ್ ಮೀಟರ್ ನಾವು ತುಂಬಿದ್ದು ನೀರು ವೇಸ್ಟ್ ಆಗುತ್ತೆ ಅಂತ.
ಇಲ್ಲ ಇಲ್ಲ ಇಲ್ಲ, ಡೈರೆಕ್ಷನ್ ನಿಮ್ಮ ಮನೆಗೆ ಟ್ಯಾಂಕಿಗೆ ಹೋಗುತ್ತೆ, ಅದು ರಿವರ್ಸ್ ಬರೋದಿಲ್ಲ ಅದು.
ಇಲ್ಲಿಲ್ರಿ, ನೀರ್ ನೀವು ಬಂದ್ ಮಾಡಿದ್ರಿ ಟ್ಯಾಂಕ್ ನೀರು ಖಾಲಿ ಆಗಿರ್ತಾವ್ರಿ.
ರಿವರ್ಸ್ ಬರೋದಿಲ್ಲ ನೀರು. ಹಾ ಹೌದು.
ನೀರ್ ವಾಪಸ್ ನಿಮ್ಮ ಇದಕ್ಕ ಪೈಪಿಗೆ ಹೋಗಿರ್ತಾವ್ರಿ.
ಇಲ್ಲ ಇಲ್ಲ ಇಲ್ಲ, ಹೋಗಲ್ಲ.
ಅದಕ್ಕೆ ನಿಮ್ಮ ಇಲ್ಲ ಹೋಗುತ್ರಿ.
ಇಲ್ಲ, ಹೋಗೋದಿಲ್ಲ.
ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಇಳಕಲ್ ನಗರದ ಸಾರ್ವಜನಿಕರಿಗೆ ಎಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ತಮ್ಮ ಸಲಹೆ ಸೂಚನೆಗಳು ಆ, ನಿಜವಾಗ್ಲೂ ಆ, ನನಗೆ ಇಷ್ಟ. ಅದು ಏನಪ್ಪಾ ಅಂತಂದ್ರೆ ಪ್ರತಿಯೊಬ್ರು ಒಂದು ಮೂಲಭೂತ ಸೌಕರ್ಯಗಳಿಗೆ ಒತ್ತು ನೀಡಿದ್ರಿ. ಆ, ರಸ್ತೆ ಆಯ್ತು ಅಥವಾ ಯುಜಿಡಿ ಆಯ್ತು, ಆಮೇಲೆ ಎನ್ಕ್ರೋಚ್ಮೆಂಟ್ ಏರಿಯಾ ಆಯ್ತು, ಅದ್ರ ಬಗ್ಗೆ ಹೇಳಿದ್ರಿ, ಆಮೇಲೆ ನೀರಿನ ಬಗ್ಗೆ ಹೇಳಿದ್ರಿ. ಇದನ್ನೆಲ್ಲ ನಾನು ಕೂಲಂಕುಷವಾಗಿ ಪರಿಗ ಪ- ಪರಿಶೀಲಿಸಿ ಆ, ಈ ಆದಷ್ಟು ಬೇಗ ಈ ಎಲ್ಲ ಸಮಸ್ಯೆಗಳನ್ನ ನಾನು ನಮ್ಮ ಶಾಸಕರ ಜೊತೆ ಚರ್ಚೆ ಮಾಡಿ, ಅದೇ ರೀತಿ ನಮ್ಮ ಸದಸ್ಯರು ನಾವೆಲ್ಲರೂ ಸೇರ್ಕೊಂಡು ತಮ್ಮ ಸಲಹೆ ಸೂಚನೆಗಳ ಮಾರ್ಗದರ್ಶನದಂತೆ ಆ, ಒಂದು ಕಾರ್ಯವನ್ನ ನಾವು ಯಶಸ್ವಿಯಾಗಿ ಮಾಡ್ಕೊಡ್ತೀವಿ ಅಂತ ಹೇಳಿ ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಎಲ್ಲ ನಗರಸಭೆಯ ಸಿಬ್ಬಂದಿಯವರ ಪರವಾಗಿ, ಸದಸ್ಯರ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.